ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ರಾಮಾಚಾರಿ ಮತ್ತು ಚಾರು ದೇವಸ್ಥಾನದಲ್ಲಿ ಪ್ರಸಾದನ ಹಂಚ್ತಾ ಇರ್ತಾರೆ. ಹಾಗೆ ಸೂಲ್ಗಿತ್ತಿನ ಕರೆದು ಅವಳಿಗೆ ಫಲತಾಂಬೂಲನ ಕೊಟ್ಟು, ಮೊದಲಿಗೆ ನೋಡೋದಾದ್ರೆ ರಾಮಾಚಾರಿ ಮತ್ತು ಚಾರು ದೇವಸ್ಥಾನದಲ್ಲಿ ಪ್ರಸಾದನ ಹಂಚ್ತಾ ಇರ್ತಾರೆ. ಅದೇ ಟೈಮಿಗೆ ಸೂಲ್ಗಿತ್ತನ ಕರೆದು ಧನ್ಯವಾದಗಳನ್ನ ಹೇಳ್ತಾ ಇರ್ತಾರೆ. ಆಗ ಸೂಲ್ಗಿತ್ತಿ, ಸರಿ ಕಣಪ್ಪ, ಆ ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಾವೇನ್ ಬರೋಣವಾ ಅಂತ ಕೇಳಿದಾಗ, ಅಜ್ಜಿ ತಡೀರಿ ಒಂದ್ ನಿಮಿಷ ಅಂತ ಹೇಳಿ ತಾನು ತಂದಿರೋ ಪ್ರಸಾದನ ಆ ಸೂಲ್ಗಿತ್ತಿಗೆ ಕೊಟ್ಟು ಕಳಿಸ್ತಾನೆ. ಈ ಕಡೆ ರೌಡಿಗಳಿಗೆ ನಡೆದಾಡಕ್ಕೂ ಶಕ್ತಿ ಇರಲ್ಲ, ಹೊಟ್ಟೆ ಹಸಿವು ತುಂಬಾನೇ ಆಗಿರುತ್ತೆ. ಆಗ ರೌಡಿಗಳು ಹೇಗಾದ್ರೂ ಮಾಡಿ ನಾವು ಹೊಟ್ಟೆನ ತುಂಬಿಸ್ಕೋಬೇಕು, ಹೊಟ್ಟೆ ತುಂಬಿದ್ರೆ ನಮ್ಗೆ ಶಕ್ತಿ ಬರುತ್ತೆ, ಆಮೇಲೆ ಅವ್ರನ್ನ ನಾವು ಕೊಲ್ಬೋದು ಅಂತ ಅನ್ನುವಾಗ ರಾಮಾಚಾರಿ ದೇವಸ್ಥಾನದ ಮುಂದೆ ಪ್ರಸಾದ ಹಂಚೋದನ್ನ ನೋಡಿ, ಅಲ್ಲೋಡು ಯಾರೋ ಪ್ರಸಾದ ಹಂಚ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಮಗ, ಅಪ್ಪ ಅದು ರಾಮಾಚಾರಿನೇ, ಅವ್ರ ಹತ್ರ ಹೇಗೆ ಹೋಗಿ ಕೇಳೋದು ಅಂತ ಹೇಳಿದಾಗ, ನನ್ನ ಹತ್ರ ಒಂದು ಐಡಿಯಾ ಇದೆ, ನಾವು ಅದೇ ಥರ ಹೋಗಿ ಪ್ರಸಾದನ ಇಸ್ಕೊಂಬರೋಣ, ಮೊದಲು ಹೊಟ್ಟೆನ ತುಂಬಿಸ್ಕೊಳ್ಳೋಣ, ಹೊಟ್ಟೆ ತುಂಬಿದ್ರೆ ಮಾತ್ರ ನಮಗೆ ಶಕ್ತಿ ಬರೋದು ಅಂತ ಅಂದ್ಕೊಂಡು ಬೆಡ್ಶೀಟ್ನ ಹೊತ್ಕೊಂಡು ಭಿಕ್ಷೆ ಬೇಡೋರು ಕುಂತಿರ್ತಾರಲ್ವಾ, ಅದೇ ಜಾಗಕ್ಕೆ ಬಂದು ಕೂಡ್ತಾರೆ. ಆಗ ಭಿಕ್ಷೆ ಬೇಡೋರು, ಇವನು ಇವ್ರೇನು ಹೊಸ್ದಾಗಿ ಬಂದಿದ್ದಾರಲ್ಲ ಅನ್ಕೊಂಡು, ಏನಪ್ಪ ಹೊಸ್ದಾಗಿ ಬಂದಿದ್ದೀರಾ, ಹೊಸ್ದಾಗಿ ಬಂದಿರೋರಿಗೆಲ್ಲ ಇಲ್ಲಿ ಪರ್ಮಿಷನ್ ಇಲ್ಲ ಅಂತ ಹೇಳಿದಾಗ, ಅದು ಹಾಗಲ್ಲ, ಹೊಟ್ಟೆ ಹಸಿತಾ ಇತ್ತು ಅದಕ್ಕೆ ಬಂದಿದ್ವಿ, ಊಟ ಮಾಡಿಕೊಂಡು ಹೊರಟೋಗ್ಬಿಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಎಲ್ರಿಗೂ ಪ್ರಸಾದ ಕೊಡ್ತಾ ಬರ್ತಾ ಇರ್ತಾನೆ. ಆಗ ಇವ್ರನ್ನ ನೋಡಿ, ಯಾಕಪ್ಪ ಆ ಥರ ಮುಖ ಮುಚ್ಕೊಂಡಿದ್ದೀರಾ, ಮುಖನ ತೆಗೀರಿ, ಪ್ರಸಾದನ ತಗೊಳ್ಳಿ ಅಂತ ಪ್ರಸಾದನ ಕೊಡ್ತಾರೆ. ಈ ಕಡೆ ದೊಡ್ಡಪ್ಪನಿಗೆ ಅನಿತನ ಮಾತು ಕೇಳಿ ತುಂಬಾನೇ ಬೇಜಾರಾಗಿರುತ್ತೆ. ಆಗ ದೊಡ್ಡಮ್ಮನ ಹತ್ರ ಬಂದು, ಏನೇ ಇವಳು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾಳೆ, ಅಲ್ಲ ಇನ್ನ ಮದುವೆನೇ ಆಗಿಲ್ಲ, ಮನೆ ಮುರಿಯೋಕೆ ಮಾತು ಮಾತಾಡ್ತಾ ಇದ್ದಾಳೆ, ನನಗೇನೋ ಆ ಹುಡುಗಿ ಸರಿ ಅನ್ನಿಸ್ತಾ ಇಲ್ಲ, ಆ ಝಾನ್ಸಿ ಎಷ್ಟೊಂದು ನಮಗೆ ಒಳ್ಳೇದು ಮಾಡಿದ್ಲು, ನಾವು ಅವಳಿಗೆ ಎಷ್ಟು ಕೆಟ್ಟದ್ದು ಮಾಡಿದ್ರು ಒಂದು ಮಾತು ಯಾವತ್ತೂ ನಮ್ಗೆ ಬೇಜಾರಾಗೋ ಥರ ಮಾತಾಡಲೇ ಇಲ್ಲ, ಅವಳಿಗೂ ಇವಳಿಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ, ನೋಡಿದ್ರೆ ಅವಳು ಬಂಗಾರ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡ್ಬಂದವಳು, ಅವಳಿಗೆ ಎಷ್ಟು ದುರಂಕಾರ ಇರಬೇಡ, ಆದರೆ ಅವಳು ಒಂದಿನಾನು ಕೆಟ್ಟದಾಗಿ ನಡ್ಕೊಳ್ಳೇ ಇಲ್ಲ ಅಂತ ಹೇಳ್ತಾ ಇರುವಾಗ ಸಂಗೀತ ಅಲ್ಲಿಗೆ ಬರ್ತಾಳೆ. ಅಲ್ಲ ದೊಡ್ಡಪ್ಪ, ನಿಮ್ಗೆ ಈಗ ಇವಾಗ ಬುದ್ಧಿ ಬಂತಾ, ನಾನು ಅವಾಗಲೇ ಬಡ್ಕೊಂಡೆ ಅನಿತಾ ಕೆಟ್ಟೋಳು, ಅವಳಿಗೆ ಮದುವೆ ಮಾಡ್ಸೋಕೆ ಟ್ರೈ ಮಾಡಬೇಡಿ ಅಂತ, ಆದ್ರೆ ನೀವೆಲ್ಲ ಕೇಳಿದ್ರಾ, ಪಾಪ ಝಾನ್ಸಿ ಅದ್ಗೆನಾ ಮನೆಯಿಂದ ಆಚೆ ಹಾಕ್ಬಿಟ್ರಿ, ಆದರೆ ನೋಡಿ ಇವಾಗ ಆ ಅನಿತಾನೇ ನಿಮ್ಮನ್ನ ಮನೆಯಿಂದ ಆಚೆ ಹಾಕಕ್ಕೆ ನೋಡ್ತಾ ಇದ್ದಾಳೆ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ಇಲ್ಲಮ್ಮ, ಇದಕ್ಕೆ ಯಾವುದಕ್ಕೂ ನಾವು ಅವಕಾಶ ಕೊಡಬಾರ್ದು, ಪಾಪ ನಮ್ ರಾಘು ಮಾಣಿಕ್ಯದಂಗಿರೋನು, ಅವನ್ನ ಆ ಅನಿತಾ ಅನ್ನೋ ಮಗನ ಹತ್ರ ಕೊಟ್ರೆ ಮುಗೀತು, ಹೇಗಾದ್ರೂ ಮಾಡಿ ಮದುವೆನ ನಿಲ್ಲಿಸ್ಬಿಡೋಣ ಅಂತ ಅನ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ರೌಡಿ ಪ್ರಸಾದನ ಇಸ್ಕೊಂಡು ಒಂದ್ ಹತ್ರ ಹೋಗಿ ಕೂತು ತಿಂತಾ ಇರ್ತಾರೆ. ಆಗ ನವದೀಪು ಮಗನ್ಗೆ ಹೇಳ್ತಾನೆ, ಅಲ್ಲ ನೋಡ್ದಿಯೇನೋ ಹೇಗೆ ಯಾಮಾರಿಸ್ಬಿಟ್ಟು ಅವ್ರ ಹತ್ರ ಪ್ರಸಾದ ಇಸ್ಕೊಂಬಂದ್ಬಿಟ್ವಿ ಅಂತ ನೋಡ್ತಾ ಇರು, ಸ್ವಲ್ಪ ಹೊತ್ತಿನಲ್ಲಿ ಅವ್ರು ಹೇಗೆ ಸಾಯ್ತಾರೆ ಅಂತ ಅಂತ ಹೇಳ್ತಾರೋಗ. ಅದೇ ಅದೇ ಪಪ್ಪ ಅಂತ ಮಗ ಕೇಳ್ತಾನೆ. ಅದು ಹೇಗಂದ್ರೆ, ರಾಮಾಚಾರಿ ಅಮ್ಮನ ಹತ್ರ ಒಂದು ಬುಟ್ಟಿ ಇತ್ತಲ್ವಾ, ಆ ಬುಟ್ಟಿಯಲ್ಲಿ ನಾನು ಬಾಂಬ್ ಹಾಕಿದ್ದೆ, ನೋಡ್ತಾ ಇರು ಸ್ವಲ್ಪ ಹೊತ್ತಿನಲ್ಲೇ ಅದು ಬ್ಲಾಸ್ಟ್ ಆಗತ್ತೆ ಅಂತ ಹೇಳ್ತಾ ಇರುವಾಗ ಮಗ, ಅದು ಅಪ್ಪ ಆ ಬಾಸ್ಕೆಟ್ ನಾನು ನಾನೇ ಎತ್ಕೊಂಬಂದ್ಬಿಟ್ಟೆ ಅಂತ ಹೇಳ್ತಾ ಇರುವಾಗ ಢಮಾರನೇ ಆ ರೋಡಿ ಹತ್ರನೇ ಆ ಬಾಂಬು ಬ್ಲಾಸ್ಟ್ ಆಗ್ಬಿಡುತ್ತೆ. ಆ ರೋಡಿ ಪರಿಸ್ಥಿತಿ ಅಂತೂ ನೋಡೋಕೆ ಆಗ್ತಾ ಇರೋದಿಲ್ಲ, ಮೈಯೆಲ್ಲ ಕಪ್ಪಗೆ ಮಾಡಿಕೊಂಡು ಮೈಯೆಲ್ಲ ಸುಟ್ಟೋಗ್ಬಿಡುತ್ತೆ. ಈ ಕಡೆ ಝಾನ್ಸಿ ಮನೇಲಿ ಮೊಬೈಲ್ ನೋಡ್ತಾ ಕೂತಿರ್ತಾಳೆ. ತಬಲ ಮತ್ತು ಮಲ್ಲಿ ಅಲ್ಲಿಗೆ ಬಂದು, ಮೇಡಮ್ ಅವರ ನಿಮ್ಗೇನಾದ್ರೂ ಮಾಡ್ಕೊಡ್ಲೇನ್ರಿ ತಿನ್ನಕ ಅಂತ ಕೇಳಿದಾಗ, ಬಿಸಿಬೇಳೆ ಬಾತ್ ಮಾಡು ಮಲ್ಲಿ, ನನಗದಿಷ್ಟ ಅಂತ ಹೇಳಿದಾಗ ಎಲ್ರು ಮುಖ ಮುಖ ನೋಡ್ತಾರೆ. ಸಡನ್ಲಿ ಅಲ್ಲಿ ರಾಯ್ ಬರ್ತಾನೆ. ಏನ್ ಮೇಡಮ್ ಏನ್ ಹೇಳಿದ್ರಿ, ಬಿಸಿಬೇಳೆ ಭಾತಾ? ರಾಘು ಸಾರ್ಗೆ ಬಿಸಿಬೇಳೆ ಭಾತ್ ಅಂದ್ರೆ ಇಷ್ಟ ಅಲ್ವಾ? ಮೊದಲು ನಿಮಗೆ ಬಿಸಿಬೇಳೆ ಭಾತ್ ಅಂದ್ರೆ ಇಷ್ಟನೇ ಆಗ್ತಾ ಇದ್ದಿದ್ದಿಲ್ಲ, ಅದನ್ನೇನಾದ್ರೂ ನಾವು ಮಾಡ್ಬಿಟ್ರೆ ಮುಗೀತು, ರಾಮಾಯಣನೇ ಮಾಡ್ಬಿಡ್ತಿದ್ರಿ. ಆದ್ರೆ ಇವತ್ತು ನೀವೇ ಅದನ್ನ ಕೇಳಿ ಮಾಡಿಸ್ಕೊಂಡು ತಿನ್ಬೇಕು ಅಂತ ಅನ್ಕೋತಾ ಇದ್ದೀರಾ ಅಂತ ಹೇಳ್ತಾರುವಾಗ ಮಲ್ಲಿ ಹೇಳ್ತಾಳೆ, ಮೇಡಮ್ ಅವರ ನೀವು ಬದಲಾಗಿರಿ ಅಂತ ನೀವು ಅನ್ಕೊಂಡಿರೇನ್ರಿ? ಇಲ್ರಿ, ನೀವು ಬದಲಾಗಿಲ್ಲ, ಬದಲಾ ಬದಲಾಗಿರಿ ಅನ್ನೋ ಥರ ನೀವು ನಾಟಕ ಮಾಡಕತ್ತೀರಿ. ರಾಘು ಸರ್ನ ಮರ್ಯಾಕ ನಿಮ್ಗೆ ಆಗೋದನ್ನ ಇಲ್ಲ, ಯಾಕೆ ಸುಮ್ಮನೆ ನಾಟಕ ಮಾಡ್ಕೊಂಡಿರ್ತೀರಿ? ರಾಘು ಸರ್ ಜೊತೆಗೆ ಹೋಗಿ ಜೀವನ ಮಾಡ್ರಿ ಅಂತ ಹೇಳ್ತಾಳೆ. ಆಗ ರಾಯ್, ಹೌದು ಮೇಡಮ್, ರಾಘು ಸರ್ ನೀವು ಒಂದಾಗಿದ್ದರನ್ನೇ ಚೆನ್ನ ಅಂತ ಹೇಳ್ತಾನೆ. ಈ ಕಡೆ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಬಂದು ಮಂಜುಳಾ ಹತ್ರ ಮಾತಾಡೋಕೆ ಅಂತ ಬಂದಿರ್ತಾರೆ. ಅಲ್ಲ ಮಂಜುಳಾ, ಅವಳ ಅನಿತಾ ಸರಿಗಿಲ್ಲ, ಮದುವೆ ಆಗೋಕ್ಕಿಂತ ಮುಂಚೆನೆ ಮನೇನ ಹೊಡಿಬೇಕು ಅಂತ ಇದ್ದಾಳೆ, ಹೇಗಾದ್ರೂ ಮಾಡಿ ಮದುವೆನ ನಿಲ್ಲಿಸ್ಬಿಡು, ಆ ರಾಘು ಜೀವನನ ಹಾಳು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಮಂಜುಳಾ, ಏನು ಹೇಳ್ತಾ ಇದ್ದೀರಾ ನೀವು? ಅವಳಿಗೆ ಮನೇಲಿ ಮುದ್ದಾಗಿ ಬೆಳೆಸಿದಾರಲ್ವಾ, ಅದಕ್ಕೆ ಅವಳು ಆ ಥರ ನಡ್ಕೋತಾ ಇದ್ದಾಳೆ ಅಷ್ಟೇ, ಬಿಟ್ರೆ ಅವಳು ತುಂಬಾನೇ ಒಳ್ಳೆಯವಳು ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ನಿಂಗೆ ಗೊತ್ತಿಲ್ಲ ಮಂಜುಳಾ, ಅವಳು ತುಂಬಾನೇ ಕೆಟ್ಟವಳು, ಅರ್ಥ ಮಾಡ್ಕೋ, ಯಾಕೆ ಈ ಥರ ಅವನ ಜೀವನ ಹಾಳು ಮಾಡೋಕೆ ನಿಂತಿದೀಯಾ ಅಂತ ಹೇಳಿದಾಗ, ನೀವೆಲ್ಲ ಸಾಕು ಮಾಡ್ತೀರಾ, ನನಗೆ ನನ್ನ ಮಗಳ ಜೀವನ ಮುಖ್ಯ, ಪಲ್ಲವಿ ಜೀವನ ಚೆನ್ನಾಗಿರ್ಬೇಕು ಅಂದರೆ ಈ ಮದುವೆ ನಡಿಲೇಬೇಕು, ನೀವು ಯಾರು ಏನು ಹೇಳಿದ್ರು ನಾನು ಕೇಳೋಲ್ಲ, ಈ ಮದುವೆನ ನಾನು ಮಾಡೇ ಮಾಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಮಂಜುಳಾ. ಈ ಕಡೆ ಪಲ್ಲವಿ ಮಿಥುನ್ಗೆ ಕಾಲ್ ಮಾಡಿರ್ತಾಳೆ. ಆಗ ಮಿಥುನ್, ಹೇಳ್ಪಲ್ಲು ಅಂತ ಹೇಳ್ತಾನೆ. ಅಲ್ಲ ಮಿಥು, ಸ್ವಲ್ಪನಾದ್ರೂ ಅನಿತನ ಬುದ್ಧಿ ಬೇಡವಾ? ಅವಳು ಯಾಕೆ ಈ ಥರ ನಡ್ಕೋತಾ ಇದ್ದಾಳೆ? ಅಲ್ಲ, ಇನ್ನು ಮದುವೆನೇ ಆಗಿಲ್ಲ, ಮನೇಲಿ ಬಂದು ಈ ಥರ ಎಲ್ಲ ಮಾತಾಡ್ತಾ ಇದ್ದಾಳೆ. ರಾಘವಣ್ಣ ತುಂಬಾನೇ ಬದಲಾಗಿದ್ದಾನೆ, ನನಗೆಲ್ಲಿ ಮದುವೆ ಆಗುತ್ತೋ ಇಲ್ಲೋ ಅಂತ ಭಯ ಶುರುವಾಗಿದೆ. ಇವಳು ಮದುವೆ ಆಗೋಕ್ಕಿಂತ ಮುಂಚೆನೆ ಮನೆ ಒಡೆಯೋ ಯೋಚನೆ ಮಾಡ್ತಾ ಇದ್ದಾಳೆ. ಅವಳಿಗೆ ಸರಿಯಾಗಿ ವಾರ್ನಿಂಗ್ ಮಾಡಿ, ಇಲ್ಲ ಅಂದರೆ ಮುಂದೇನಾಗುತ್ತೋ ಏನೋ ಅಂತ ಗೊತ್ತಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ರಾಘು ಮತ್ತು ಅನಿತಾ ಭೇಟಿ ಆಗದೆ ಇರೋ ತರ ನೋಡ್ಕೊಳ್ಳಿ ಅಂತ ಹೇಳಿ ಪಲ್ಲವಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಅನಿತಾ ರಾಘುನ ಮೀಟ್ ಮಾಡೋಕೆ ಅಂತ ರೋಡಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ತರುಣ್ ಮತ್ತು ರಾಘು ಬೈಕಲ್ಲಿ ಬರ್ತಾ ಇರ್ತಾರೆ. ಆಗ ಕೈ ಮಾಡಿ ಬೈಕ್ನ ನಿಲ್ಲಿಸ್ತಾಳೆ ಅನಿತಾ. ಆಗ ತರುಣ, ಇವಳೇನೋ ಇಲ್ಲಿಗೆ ಬರೀ ಬಂದ್ಬಿಟ್ಲು, ಸರಿ ಬಿಡಪ್ಪ ನಾ ಏನ್ ಹೋಗ್ತೀನಿ ಅಂತ ಹೇಳ್ತಾನೆ. ಏ ನಿಂತ್ಕೊಳ್ಳೋ ಸುಮ್ನೆ ಅಂತ ರಾಘು ತರುಣ್ನ ತಡೆ ಹಿಡಿತಾನೆ. ಆಗ ಅನಿತಾ, ಓ ತರುಣ್ ತುಂಬಾನೇ ಜಾಣ ನೋಡು, ಯಾಕಂದ್ರೆ ಮದುವೆ ಆದ್ಮೇಲೆ ಫ್ರೆಂಡಿಗೆ ಯಾವುದೇ ಟೈಮ್ ಇಲ್ಲ, ಯಾವುದೇ ಒಂದು ಬೆಲೆ ಇಲ್ಲ ಅಂತ ಅವನಿಗೆ ಸರಿಯಾಗಿ ಗೊತ್ತು, ಅದಕ್ಕೆ ನೋಡು ಹೋಗ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾನೆ, ಸರಿ ಹೋಗು ಅಂತ ಹೇಳ್ತಾಳೆ. ಆಗ ರಾಘು, ಏನಕ್ಕೆ ಏನಕ್ಕೆ ನನ್ನ ತಡೆದ್ರಿ ಅಂತ ಕೇಳಿದಾಗ, ಇನ್ವಿಟೇಷನ್ ಕೊಡೋಕೆ ಹೋಗ್ಬೇಕಿತ್ತು, ಅದು ಯಾರ ಮನೆಗೆ ಗೊತ್ತಾ, ಸಂಪತ್ ಕುಮಾರ್ ಅವ್ರ ಮನೆಗೆ ಅಂತ ಹೇಳಿದಾಗ ರಾಘು ಇಳೀರಿ ಕೆಳಗೆ ಅಂತ ಹೇಳ್ತಾನೆ. ಯಾಕೆ, ಅವಳಿಗೆ ಬೇಜಾರಾಗುತ್ತೆ ಅಂತನಾ ಅಂತ ಹೇಳಿದಾಗ, ನನಗೆ ಗೊತ್ತು ನೀ ಬೇಕು ಅಂತಾನೆ ಹೋಗ್ತಾ ಇರೋದು, ಚಾಲೆಂಜ್ ಆಗಿ ಹೋಗ್ತಾ ಇದೀಯಾ, ಅವಳಿಗೆ ನೋವಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಬರೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರುವಾಗ, ಹೌದಾ ನಿಜ ಹೇಳ್ತಾ ಇದೀಯಾ ಅಂದರೆ ನನ್ನ ಮಾತು ನೀನು ಕೇಳಲ್ವಾ, ನೀನೇನಾದರೂ ನನ್ನ ಮಾತು ಕೇಳಿ ನನ್ನ ಕರ್ಕೊಂಡೋಗಿಲ್ಲ ಅಂದರೆ ನನ್ನ ಹೆಣ ಬೀಳುತ್ತೆ ಇಲ್ಲಿ ಅಂತ ಅನಿತಾ ಹೇಳ್ತಾಳೆ. ಏನಾದರೂ ಮಾಡ್ಕೋ, ನಾನು ಮಾತ್ರ ಬರಲ್ಲ ಅಂತ ರಾಘು ಮುಖನ ತಿರುಗಿಸ್ಕೊಂಡ್ಬಿಡ್ತಾನೆ. ಅದೇ ಟೈಮಿಗೆ ಅಲ್ಲೊಂದು ವೆಹಿಕಲ್ ಬರುತ್ತೆ. ಅದಕ್ಕೆ ನಿನ್ನ ಅನಿತಾ ಅಡ್ಡು ಹೋಗಬೇಕು ಅನ್ನೋಷ್ಟರಲ್ಲಿ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.